Hi guys, welcome back to Darshu's Diary YouTube channel.
A few moments later.
ನೀವು ಮಂತ್ರಾಲಯ ವ್ಲಾಗಲ್ಲಿ ನೋಡೇ ಇರ್ತೀರಾ, ಇಬ್ರು ಸ್ವಾಮಿಗಳು ವಾಪಸ್ ಬಂದವ್ರೆ ಊರಿಂದ. ಆಮೇಲೆ ನಾಳೆ ಶಬರಿಮಲೆಗೆ ಹೋಗ್ತಾ ಇದ್ದೀನಿ ನಾನು ಕೂಡ ಸ್ವಾಮಿಗಳ ಜೊತೆ. ನಾಳೆನೇ ಮಾಲೆ ಹಾಕೊಂಡು ನಾಳೆನೇ ಹೋಗ್ತಾ ಇದ್ದೀನಿ. 3 ದಿವಸ ಮುಂಚೆ ಹಾಕೋಬೇಕಿತ್ತು, ಸಡನ್ ಆಗಿ ಪ್ಲ್ಯಾನ್ ಆಗಿದ್ದಕ್ಕೆ ಏನು ಹಾಕೊಂಡಿಲ್ಲ, ಅಲ್ಲೇ ಡೈರೆಕ್ಟ್ ಹಾಕೊಂಡು ಹೋಗ್ಬೇಕಾರೆ
ಸ್ವಾಮಿ ಸಡನ್ ಆಗಿ ಏನಾಗಿಲ್ಲ ಕಣ್ರಿ. ಸಡನ್ ಆಗಿ ಅಂದ್ರೆ ಟಿಕೆಟ್ ಸಿಕ್ಕಿಲ್ವಲ್ಲ ಅದಕ್ಕೆ.
ಟಿಕೆಟ್ ಸಿಕ್ಕಿರ್ಲಿಲ್ಲ ಅಲ್ಲ, ಡೇಟ್ ಫಿಕ್ಸ್ ಆಗಿರಲಿಲ್ಲ ಯಾವತ್ತು ಹೋಗೋದಂತ, ಅದಕ್ಕೆ. ಸರಿ ಗಾಯ್ಸ್, ಮತ್ತೆ ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಅಲ್ಲಿವರೆಗೂ ಬಾಯ್. ಗಾಯ್ಸ್, ಇವಾಗೆಲ್ಲ ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಇಲ್ಲಿ ಸ್ವಾಮಿಗಳು ರೆಡಿ ಆಗೋರೆ, ಈ ಸ್ವಾಮಿಗಳು ರೆಡಿ ಆಗೋರೆ, ಈ ಪಾಪು ಸ್ವಾಮಿಗಳು ಓಡಾಡ್ತವ್ರೆ.
ಅಲ್ಲವ್ರೆ ಅಲ್ಲಿ ಅಲ್ಲಿ.
ಇನ್ನ ಮಾಲೆ ಹಾಕಿಲ್ಲ, ಅದಕ್ಕೆ ಸ್ವಾಮಿ ಆಗಿಲ್ಲ. ಇಲ್ಲಿ
ಇವಾಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಮಾಲೆ ಹಾಕ್ಸ್ಕೊಳ್ಳೋಣ ಅಂತ. ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ಹೊರಡಬೇಕಾದ್ರೆ ಮನೆಯಲ್ಲಿ ಅಪ್ಪ ಅಮ್ಮಂಗೆ ಮತ್ತು ದೊಡ್ಡವ್ರಿಗೆ ಪಾದ ಪೂಜೆ ಮಾಡಿ ಹೋಗ್ಬೇಕಿತ್ತು. ಅದಕ್ಕೆ ನಾವೆಲ್ಲ ಮುಗಿಸ್ಕೊಂಡು ಅವರು ಕೂಡ ನಮಗೆಲ್ಲ ಪೂಜೆ ಮಾಡಿ ಕಳಿಸ್ಕೊಡ್ತಿದ್ರು.
ಹರಿಹರ ಸುತನೇ, ಅನ್ನದಾನ ಪ್ರಭುವೇ, ಇರುಮುಡಿ ವಾಸನೇ, ಶಬರಿಗಿರೀಶನೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮಪ್ಪ, ಇರುಮುಡಿ ವಾಸ, ಶಬರಿಗಿರೀಶ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮಪ್ಪ, ಇರುಮುಡಿ ವಾಸ, ಶಬರಿಗಿರೀಶ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮಪ್ಪ, ಬಂದೇವಪ್ಪ, ಕಾಪಾಡಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿ ದಿಂದಗ ತೋಂ ತೋಂ, ಅಯ್ಯಪ್ಪ ದಿಂದಗ ತೋಂ ತೋಂ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮಪ್ಪ, ಬಂದೇವಪ್ಪ, ಕರ್ಕೋಳಪ್ಪ, ತಿರುಮುಡಿವಾಸ, ಶಬರಿಗಿರೀಶ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿ ದಿಂದಗ ತೋಂ ತೋಂ,
ಅಯ್ಯಪ್ಪ ದಿಂದಕ ತೋಂ ತೋಂ,
ಅಯ್ಯಪ್ಪ ದಿಂದಗ ತೋಂ ತೋಂ,
ಸ್ವಾಮಿ ದಿಂದಕ ತೋಂ ತೋಂ, ಅಯ್ಯಪ್ಪ
ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ತಿರುಮುಡಿವಾಸ ಶಬರಿಗಿರೀಶ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿಂದಗ ತೋಂ ತೋಂ
ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪದಿಂದ ತೋಂ ತೋಂ
ಅಯ್ಯಪ್ಪ ದಿಂದಗ ತೋಂ ತೋಂ
ಸ್ವಾಮಿದಿಂದ ತೋಂ ತೋಂ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ
ಹಲೋ, ಹಾಂ, ಹೊರಟು ಹೊರಟ್ರು ಹೊರಟ್ರು ಹೊರಟ್ರು.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಹ್ಞೂ.
ಎಲ್ಲರೂ ಇವಾಗ ಮನೆಯಿಂದ ಹೊರಟು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಮನೆ ಹತ್ರ ಇದ್ದಿದ್ದು. ಇಲ್ಲಿಂದ ಇರುಮುಡಿ ಕಟ್ಕೊಂಡು ನಾವು ಹೊರಡಬೇಕು ಶಬರಿಮಲೆಗೆ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಅಂದ್ರೆ ಒಬ್ರಿಗೆ ಭಾರ ಜಾಸ್ತಿ ಆಗುತ್ತೆ ಅಂತ.
ಕಷ್ಟ ಗೊತ್ತಾಗೋದು ನೀವು ನೋಡ್ಕೊಂಡು ಹೋಗ್ಬೇಕು, ಅವ್ರಿಗೆ ಗೊತ್ತಾಗಲ್ಲ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ನಮ್ಮ ಅಪ್ಪಂಗೆ ಎಕ್ಸ್ಪೀರಿಯನ್ಸ್ ಆಗೋಯ್ತಲ್ಲ ಅಲ್ಲಿ ಹೋದ್ಮೇಲೆ.
ಶರಣಮಯ್ಯಪ್ಪ. ಅಯ್ಯಪ್ಪ ಅಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
ಇಲ್ಲಿಂದ 614 ಕಿಲೋಮೀಟ್ರ್ ಇದೆ ಶಬರಿಮಲೆ. ಸ್ವಾಮಿಗಳಿಬ್ರು ಕೊಟ್ಟಿರೋ ದಕ್ಷಿಣೆನೆಲ್ಲ ಜೋಡಿಸ್ಕೊತವ್ರೆ.
ಇನ್ನು ಸೇಲಂ ಹತ್ತತ್ರ ಇದೀವಿ, ಇನ್ನೊಂದು 10 ಕಿಲೋಮೀಟರ್ ಐತೆ. ಇಲ್ಲಿ CNG ಹಾಕ್ಸಕ್ಕಂತ ನಿಲ್ಸಿದೀವಿ.
ನಮ್ಮ ಡ್ರೈವರ್ ಸ್ವಾಮಿಗಳು ಚೆನ್ನಾಗಿ ಓಡಿಸ್ತವ್ರೆ ಗಾಡಿ. ಅವಾಗಿಂದ 100ರಲ್ಲೇ ಹೋಯ್ತವ್ರೆ. ಇನ್ನು 297 ಕಿಲೋಮೀಟ್ರ್, 6 ಅವರ್ ಬೇಕು. 1 ಗಂಟೆಗೆ ಹೋಗ್ತೀವಿ ಅಂತ ತೋರಿಸ್ತೈತೆ. ಇನ್ನು 113 ಕಿಲೋಮೀಟ್ರ್ ಘಾಟ್ ಸೆಕ್ಷನ್ನೇ ಇದೆ. ಇವಾಗ ಎಂಟ್ರಿ ಆಗಿದ್ದೀವಿ ಕುಮ್ಲಿಗೆ.
ಸ್ವಾಮಿ ಇವಾಗ 2:50 ಆಗೈತೆ ಟೈಮು. ಇವಾಗ ಬಂದು ರೀಚ್ ಆಗಿದ್ವಿ ನೀಲ್ಕಲ್ಗೆ. ಫುಲ್ಲು ಚಳಿ ಆಗ್ತೈತೆ. ಇದೇ ನೋಡಿ Nilkal bus stop, KSRTC. ಇಲ್ಲಿಂದ ಬಸ್ ಹತ್ಕೊಂಡು ಇವಾಗ ಪಂಬಾಗ ಹೋಗ್ಬೇಕು.
ಆನ್ಲೈನ್ ಟಿಕೆಟ್ ಎಲ್ಲಿ ಬುಕ್ ಮಾಡ್ತಾರೋ ಗೊತ್ತಿಲ್ಲಲ್ಲ.
ಪಂಬಾಗ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಬೆಟ್ಟ ಹತ್ತಕ್ಕೆ ಶುರು ಮಾಡಬೇಕು. ಆಮೇಲೆ ಸಿಗ್ತೀನಿ.
ಬಾಯ್ ಬಾಯ್.
ಇವಾಗ ಪಂಬಾ ನದಿ ಹತ್ರ ಬಂದಿದ್ದೀವಿ. ನೀಲ್ಕಲ್ಲಿಂದ ಪಂಬಾಗೆ 18 ಕಿಲೋಮೀಟ್ರು. ಅಲ್ಲಿ ಗಾಡಿ ಬಿಡಲ್ಲ, ನಾವು ಬಸ್ಸಲ್ಲೇ ಬರಬೇಕು. ಇವಾಗ ಇಲ್ಲಿ ಸ್ನಾನ ಮಾಡಿ ಇಲ್ಲಿಂದ ನಾವು ಇರುಮುಡಿ ಹತ್ಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಬೆಟ್ಟ ಹತ್ತೋಕೆ ಶುರು ಮಾಡಿದ್ಮೇಲೆ ಇಲ್ಲಿ ಸ್ಟಾರ್ಟಿಂಗಲ್ಲೇ ಒಂದು ಕಾಯಿ ಒಡೆದು ಹೋಗಬೇಕು ಮುಂದೆ. ಎಲ್ಲರೂ ಅದೇ ಥರ ಇಲ್ಲಿ ಕಾಯಿ ಒಡೆದು ಹೋಗ್ತಾರೆ. ನಾವೆಲ್ಲ ಸ್ನಾನ ಮಾಡಿಕೊಂಡು 5 ಗಂಟೆಗೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಆದರೂ ನೋಡಿ ತುಂಬ ಜನ ಇದ್ದಾರೆ ಸ್ವಾಮಿಗಳು.
ಸ್ವಾಮಿ ಯಾಕೋ ಸುಸ್ತಾಗೋದ್ರು ಕಣ್ರಿ.
ಯಾರು?
ಅವರು ಅವರು ಅವ್ರು ಹಿಂದೆ ತೋರಿಸಿ ಸ್ವಲ್ಪ.
ಇನ್ನ 3 ಕಿಲೋಮೀಟ್ರ್ ಐತೆ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ.
ಯಾಕೋ ಸುಸ್ತಾಗೋದ್ರು ಸ್ವಾಮಿಗಳು, ಅಲ್ಲಿ ಬರ್ತಾವ್ರ ಕಣ್ರಿ, ಝೂಮ್ ಮಾಡಿ.
ಒಬ್ರು ಸ್ವಾಮಿ ಇಲ್ಲಿ ಬರ್ತಾವ್ರೆ, ಇನ್ನೊಬ್ರು ಸ್ವಾಮಿ ಅಲ್ಲಿ ಬರ್ತಾವ್ರೆ. ನಾವು ಮುಂದೆ ಹೋಗ್ತಾ ಇದೀವಿ.
ಬನ್ನಿ ಬನ್ನಿ.
ಪಂಬದಲ್ಲಿ ಸ್ನಾನ ಮಾಡಿಕೊಂಡು ನೀರಲ್ಲಿ ಮುಳುಗಿ ಪೂಜೆ ಮಾಡಿ ಗಣೇಶನ ಕಾಯಿ ಹೊಡೆದು ಬೆಟ್ಟ ಹತ್ತಕ್ಕೆ ಶುರು ಮಾಡಿದೀವಿ. ಇವಾಗ ರಶ್ ಇಲ್ಲ, ಆರಾಮಾಗಿ ಹೋಗ್ತಾ ಇದೀವಿ. ಎಲ್ಲ ಆ ಕಡೆ ಜಾಸ್ತಿ ಜನ ಹೋಗ್ತಾರೆ, ನಾವು ಈ ಕಡೆ ಆರಾಮಾಗಿ ಹೋಗ್ತಾ ಇದೀವಿ.
ಇನ್ನು 2.8 ಕಿಲೋಮೀಟರ್ ಇದೆ ಸ್ವಾಮಿ. ಹತ್ತುತ್ತಾ ಹತ್ತುತ್ತಾ ಇಲ್ಲಿ ಸೆಂಟರಲ್ಲಿ ಮಧ್ಯ ಮಧ್ಯ ನಿಮಗೆ ಅಂಗಡಿಗಳು ಕೂಡ ಕಾಣಿಸುತ್ತೆ. ನೀವು ಹಣ್ಣು ಇಲ್ಲ ಸೌತೆಕಾಯಿ, ಮಾವಿನಕಾಯಿ ಅದು ಇದು ತಿನ್ಕೊಂಡು ಹತ್ಬೋದು ಸುಸ್ತಾಗೋರು. ಬೆಳಗಿನ ಜಾವ 5 ಗಂಟೆಗೆ ತುಂಬ ಜನ ಹೋಗ್ತಾ ಇದ್ದಾರೆ ಸ್ವಾಮಿಗಳು ಅಯ್ಯಪ್ಪನ ದರ್ಶನ ಪಡೆಯೋಕ್ಕೆ. ನಾನು ಅಲ್ಲಿ ಬೆಟ್ಟ ಹತ್ಬೇಕಾದ್ರೆ ವಾಯ್ಸ್ ಯಾವುದು ಕೊಟ್ಟಿಲ್ಲ, ಯಾಕಂದರೆ ಅಲ್ಲಿ ಕೊಡೋಕ್ಕಾಗಲ್ಲ ಅಂತ ನಾನು ಮನೆಗೆ ಬಂದು ಕೊಡ್ತಾ ಇರೋದು. ಸ್ವಲ್ಪ ಚುಚ್ಚೋ ಥರ ಕಲ್ಲುಗಳಿರುತ್ತೆ ಈ ಸೈಡ್ ಬಂದರೆ, ಅದು ಗಾಡಿಗಳು ಹೋಗಿ ಆ ಥರ ಆಗಿರುತ್ತೆ. ಆ ಸೈಡ್ ಮೆಟ್ಲಿರುತ್ತೆ, ಆ ಸೈಡಿಂದನೂ ಬರ್ಬೋದು, ಈ ಕಡೆಯಿಂದನೂ ಬರ್ಬೋದು.
ಇಲ್ಲಿ ಕಾಣಿಸ್ತಾ ಇರೋದೆಲ್ಲ ಯಾವಾಗ ಜನ ಜಾಸ್ತಿ ಆಗ್ತಾರೆ, ರಶ್ ಆಗ್ತಾರೆ, ಅವಾಗ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ ಜನನ ಬಿಡೋಕ್ಕೋಸ್ಕರ ಕೂಡಾಕ್ತಾರೆ. ಲಾಸ್ಟ್ ಟೈಮ್ ಬಂದಾಗ ಫುಲ್ಲು ರಶ್ ಇದ್ರು, ಅವಾಗ ನಮ್ಮನ್ನು ಇಲ್ಲೇ ಕೂಡಾಕಿದ್ದು. ಆದರೆ ಈ ಸಲ ಬೆಳಗಿನ ಜಾವ ಹತ್ತುತ್ತಾ ಇರೋದ್ರಿಂದ ಯಾರು ಅಷ್ಟೊಂದು ಜನ ಇಲ್ಲ, ಅದಕ್ಕೆ ನಾವು ಆರಾಮಾಗಿ ಹೋಗ್ತಾ ಇದೀವಿ. ಇನ್ನು 600 ಮೀಟ್ರ್ ಇದೆ. ನಾವು ಫುಲ್ ಬೆಟ್ಟ ಎಲ್ಲ ಆರಾಮಾಗಿ ಹತ್ತಿದ್ವಿ. ಇನ್ನು 1 ಕಿಲೋಮೀಟ್ರ್ ಇರೋ ಹತ್ರ ಬಂದಾಗ ಫುಲ್ಲು ಜಾಸ್ತಿ ಜನ ಇದ್ಬಿಟ್ರು, ಮತ್ತು ಲಾಕ್ ಮಾಡಿಬಿಟ್ರು. ಯಾಕಂದರೆ ಏನೋ ಅಭಿಷೇಕ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಮ್ಮನ್ನ ಲಾಕ್ ಮಾಡಿದ್ರು. ಇಲ್ಲೇ ಲೈನಲ್ಲಿ ನಿಂತಿದ್ದಾಗ ಈ ಸ್ವಾಮಿಗಳನ್ನ ನೋಡಿದೆ. ನೋಡಿ ಸುಸ್ತಾಗಿ ಹೆಂಗೆ ಮಲಗಿದ್ದಾರೆ. ಇವಾಗ ಟೈಮ್ ಬಂದು 12 ಗಂಟೆ ಆಗಿದೆ. ನೋಡಿ 18 ಮೆಟ್ಲು, ಅದೇ 18 ಮೆಟ್ಲು ಗೋಲ್ಡ್ದು. ಆದರೆ ಇಲ್ಲಿಂದ ಕಾಣ್ತಾ ಇಲ್ಲ, ಯಾಕಂದರೆ ಫುಲ್ ಜನ ತುಂಬಿಕೊಂಡಿರೋದ್ರಿಂದ. ಇಷ್ಟು ಜನ ಇದ್ದಾರೆ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಿಡ್ತಾ ಇದ್ದಾರೆ. ಆ ಕಡೆ ಹೋಗಿ ಮೊದಲು ಕಾಯಿ ಹೊಡೆದು ಆಮೇಲೆ ಅಲ್ಲಿ ಮೆಟ್ಲು ಹತ್ಬೇಕು. ಇಲ್ಲಿ ಅಗ್ನಿಕುಂಡ ಇದೆ. ಬನ್ನಿ ಸ್ವಾಮಿ, ಇವಾಗ ಅಯ್ಯಪ್ಪನ ದರ್ಶನ ಮಾಡೋಣ. ಇವಾಗ 18 ಮೆಟ್ಲು ಹತ್ತಿ ಮೇಲ್ಗಡೆ ಬಂದ್ವಿ. ಇನ್ನೊಂದು ಲೈನ್ ಇದೆ ದರ್ಶನಕ್ಕೆ ಅಂತ. ಮೇಲೆಯಿಂದ ಹೋಗಿ ಅಲ್ಲಿದೆಯಲ್ಲ ಆ ಸೈಡಿಂದ ಎಂಟ್ರಿ ದೇವಸ್ಥಾನಕ್ಕೆ, ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡೋಕ್ಕೆ. ಇದು ದೇವಸ್ಥಾನ ಮೇಲ್ಗಡೆ ನೋಡಿ ಈ ಥರ ಇದೆ. ತುಂಬ ಜನ ಇದ್ರು. ನಮ್ಮದು ದರ್ಶನ ಎಲ್ಲ ಮುಗೀತು. ದರ್ಶನ ಎಲ್ಲ ಮುಗಿಸ್ಕೊಂಬಂದು ಇಲ್ಲಿ ತುಪ್ಪದ ಕಾಯಿ ಹೊಡೆಯೋಕ್ಕೆ ಅಂತ ಬಂದಿದ್ದೀವಿ. ದರ್ಶನ ಎಲ್ಲ ಮುಗಿದ್ಮೇಲೆ ಇರ್ಮುಡಿ ಒಳಗಡೆ ಇರೋ ತುಪ್ಪದ ಕಾಯಿನ ತೆಗಿಬೇಕು. ಆಮೇಲೆ ಅದರೊಳಗಡೆ ಇರೋ ಅಕ್ಕಿನೆಲ್ಲ ಇಲ್ಲಿ ಉಂಡಿ ಇಕ್ಕಿರ್ತಾರೆ, ಉಂಡಿ ಒಳಗಡೆ ಹಾಕಬೇಕು. ತುಪ್ಪದ ಕಾಯಿಯಿಂದ ಹೊಡೆದು ತುಪ್ಪನೆಲ್ಲ ಮನೆಗೆ ತೊಗೊಂಡೋಗಿ ಮನೆಗೆ ಪೂಜೆ ಮಾಡಬೇಕು. ಅಲ್ಲಿಂದ ಕೆಳಗಡೆ ಬಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲ ಕಾಯಿಗಳನ್ನ ಉರುಳಿಸ್ತಾ ಇದ್ದಾರೆ ದೇವಸ್ಥಾನ ಸುತ್ತ. ಈ ಥರ ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕಿ ಆ ಕಾಯಿನ ಇಲ್ಲಿ ಬಂದು ದೇವ್ರ ಮುಂದೆ ಉರುಳ್ಬಿಡ್ಬೇಕು. ಈ ದೇವ್ರ ಹೆಸರು ನನಗೇನು ಅಂತ ಗೊತ್ತು, ಆದರೆ ಅದು ಪ್ರೊನೌನ್ಸ್ ಮಾಡೋಕ್ಕೆ ಬರಲ್ಲ ನನಗೆ. ಸುಮ್ಮನೆ ತಪ್ಪು ಇನ್ಫಾರ್ಮೇಷನ್ ಎಲ್ಲ ಕೊಡಬಾರ್ದು ಅಂತ ಹೇಳ್ತಿಲ್ಲ. ಅಲ್ಲಿ ಕಾಯಿ ಹೊಡೆದು ತುಪ್ಪ ಎಲ್ಲ ತಗೊಂಡಾದ್ಮೇಲೆ ಕಾಯಿನ ಒಂದೆರಡು ಮಾತ್ರ ನಾವು ಮನೆಗೆ ತೊಗೊಂಡೋಗ್ಬೇಕು ಯೂಸ್ ಮಾಡೋಕ್ಕೆ. ಇನ್ನು ಮಿಕ್ಕಿರೋದೆಲ್ಲ ಇಲ್ಲೇ ಅಗ್ನಿಕುಂಡ ಒಳಗಡೆ ಹಾಕ್ಬಿಟ್ಟು ಹೋಗಬೇಕು. ಮಧ್ಯಾಹ್ನ ಆಗೋಷ್ಟ್ರಲ್ಲಿ ತುಂಬ ಜನ ಸೇರ್ಕೊಂಡ್ಬಿಟ್ರು. ದರ್ಶನ ಎಲ್ಲ ಮುಗ್ದು ಇಲ್ಲಿ ಕಾಯಿ ಹಾಕೋಷ್ಟ್ರಲ್ಲಿ 2 ಗಂಟೆ ಆಯಿತು. ಆಮೇಲೆ ಪ್ರಸಾದ ತಗೊಂಡು ಹೊರಟ್ವಿ ನಾವು.
ಡೋಲಿ
ನೋಡಿ ಇಲ್ಲಿ ಹೋಗ್ತಾ ಇದೆಯಲ್ಲ, ಇದಕ್ಕೆ ಡೋಲಿ ಅಂತ ಹೇಳ್ತಾರೆ. ಒಬ್ರನ್ನ 4 ಜನ ಎತ್ಕೊಂಡು ಹೋಗ್ತಾರೆ ಈ ಥರ ಚೇರ್ ಮೇಲೆ ಕೂರಿಸ್ಕೊಂಡು. ಯಾರಿಗೆ ನಡೆಯೋಕ್ಕಾಗಲ್ಲ, ಬೆಟ್ಟ ಹತ್ತಕ್ಕಾಗಲ್ಲ, ಅವರು ಅವ್ರನ್ನ ಕರ್ಕೊಂಡು ಹೋಗ್ತಾರೆ.
ಮುಗಿತು ಸ್ವಾಮಿ. ಎಲ್ಲ ಪ್ರಸಾದ ಎಲ್ಲ ಎತ್ಕೊಂಡು ಹೋಗ್ತಾ ಇದೀವಿ.
ಇವಾಗ ಹಿಂದೆ ಹೋಯ್ತಲ್ಲ ಡೋಲಿ, ಅದು ಒಬ್ರಿಗೆ 4250 ರೂಪಾಯಿ ಒಬ್ರನ್ನ ಮೇಲ್ಗಡೆ ಕರ್ಕೊಂಡು ಹೋಗೋಕ್ಕೆ. ಮತ್ತು ಇಲ್ಲಿ ಟ್ಯಾಕ್ಟ್ರಿಗಳು ಕೂಡ ಓಡಾಡುತ್ತೆ ಇದು ಎಕ್ಸಿಟ್ ರೂಟಲ್ಲಿ. ನೋಡಿ ಹಿಂದೆಗಡೆ ಟ್ಯಾಕ್ಟ್ರಿ ಕೂಡ ಹೋಗ್ತಾ ಇದೆ, ಸಿಲಿಂಡರ್ ಎಲ್ಲ ಎತ್ಕೊಂಡು. ಅದೇ ಥರ ತುಂಬ ಐಟಮ್ಸ್ನೆಲ್ಲ ಮೇಲೆ ಕೆಳಗಡೆ ಬೆಟ್ಟದಿಂದ ತಗೊಂಡೋಗಕ್ಕಂತ ಟ್ಯಾಕ್ಟರ್ ಮಾಡಿರ್ತಾರೆ. ಇಲ್ಲೂ ಹೋಗ್ತಾ ಇದೆ ನೋಡಿ ಡೋಲಿ.
ಈ ವಿಡಿಯೋ ನಾನು ಮಾಡಿರೋದು ಏನಕ್ಕಂದರೆ, ಎಷ್ಟೊಂದು ಜನಕ್ಕೆ ಹೋಗೋಕ್ಕಾಗಲ್ಲ, ಲೇಡೀಸೇ ಆಗಿರ್ಬೋದು, ಇಲ್ಲ ಚಿಕ್ಕ ಚಿಕ್ಕ ಮಕ್ಕಳೇ ಆಗಿರ್ಬೋದು, ಇಲ್ಲ ದೊಡ್ಡವರೇ ಆಗಿರ್ಬೋದು, ಎಷ್ಟೊಂದು ಜನ ಅಯ್ಯಪ್ಪ ಸ್ವಾಮಿ ಬೆಟ್ಟ ಹೆಂಗಿರುತ್ತೆ ಏನು ಅಂತ ನೋಡಿರಲ್ಲ. ಅವ್ರಿಗೆಲ್ಲ ತೋರ್ಸೋಕ್ಕಂತ ಅಷ್ಟೇ ಮಾಡಿರೋದು. ನಾನು ಇದರಲ್ಲಿ ಮಾತಾಡಿರೋದೇ ಆಗಲಿ, ಇಲ್ಲ ದೇವಸ್ಥಾನದಲ್ಲೇ ಆಗಲಿ, ಇಲ್ಲ ಎಲ್ಲೇ ಆಗಲಿ ಏನಾದ್ರು ನಿಮಗೆ ತಪ್ಪನ್ಸಿದ್ರೆ ಅದಕ್ಕೆ ಸಾರಿ. ಪಂಬಾಯಿಂದ ಮತ್ತೆ ವಾಪಸ್ ನೀಲ್ಕಲ್ಗೆ ಬಸ್ಸಲ್ಲೇ ಹೋಗಬೇಕು. ಬಸ್ಗೆ ನಿಮಗೆ ಒಬ್ರಿಗೆ 50 ರುಪೀಸ್ ಚಾರ್ಜ್ ಮಾಡ್ತಾರೆ. ನೀಲ್ಕಲ್ಲಿಂದ ಮತ್ತೆ ನಾವು ಕಾರ್ ಹತ್ಕೊಂಡು ಇವಾಗ ವಾಪಸ್ ಹೊರಟಿದ್ದೀವಿ ಬೆಂಗಳೂರಿಗೆ.
ಸರಿ ಆಯ್ತು, ಯಾಕಂದ್ರೆ ದೀಕ್ಷೆನೂ ಇಲ್ಲ, ಇವರು ಇಲ್ಲ, ನಿಗಮ ಇಲ್ಲ, ಅದಕ್ಕೆ.
ಟೈಮ್ ಬಂದು 12:30 ಆಗಿದೆ. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸ್ವಾಮಿಯೇ ಶರಣಮಯ್ಯಪ್ಪ.